ಇವತ್ತು ದೊಡ್ಡ ಮಟ್ಟಿಗೆ ಪ್ರತಿಭಟನೆಯನ್ನ ಮಾಡಿದ್ದಾರೆ ಸ್ಥಳೀಯರು. ವಾಹನ ಸಂಚಾರ ಕಂಪ್ಲೀಟ್ ನಿಷೇಧ ಮಾಡಲಾಗಿದೆ. Chikkamagaluru ಜಿಲ್ಲೆಯಿಂದ ಕಂಪ್ಲೀಟ್ ಆಗಿ ಈ ಒಂದು ದೊಡ್ಡ ಮಟ್ಟಿಗೆ, ಯಾಕೆಂದ್ರೆ ವಾರದೊಳಗೆ ಎರಡು ಸಾವಾಗಿರುವಂಥದ್ದು, ಅದನ್ನ ಖಂಡಿಸಿ ಆಕ್ರೋಶವನ್ನು ವ್ಯಕ್ತಪಡಿಸಿ ಕಂಪ್ಲೀಟ್ ಅಂದ್ರೆ Chikkamagaluru ಇಂದ ಶೃಂಗೇರಿ, ಕೊಪ್ಪ, ಎನ್ ಆರ್ ಪುರ ಸಂಪೂರ್ಣ ರಸ್ತೆ ವಾಹನ ತಡೆಗಟ್ಟಿ ಬಂಧನ ಮಾಡಿದ್ದಾರೆ. ಮತ್ತೆ ಅರಣ್ಯ ಇಲಾಖೆ ವಿರುದ್ಧ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ನಾಲ್ಕು ದಿವಸ ಅಂತರದ ಒಳಗೆ ಆನೆ ದಾಳಿಗೆ ಇಬ್ಬರು ಬಲಿಯಾಗಿದ್ದಾರೆ. ಕೂಡಲೇ ಆನೆಗಳನ್ನ ಹಿಡಿದು ಸ್ಥಳಾಂತರ ಮಾಡಬೇಕು ಅಂತ ಪ್ರತಿಭಟನೆ ಸಹ ಮಾಡಿದ್ದಾರೆ ಸಂಘಟನೆಯವರು, ರೈತರು, ಕಾಫಿ ಬೆಳೆಗಾರರು, ಕೂಲಿ ಕಾರ್ಮಿಕರು ಎಲ್ಲರೂ ಕೂಡ ಸೇರಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಸೊ ಹಾಗಾಗಿ ಇಮಿಡಿಯೇಟ್ ಕೂಡಲೇ ಅರಣ್ಯ ಇಲಾಖೆ ಕಂಪ್ಲೀಟ್ ಆಗಿ ಯೋಚನೆಯನ್ನ ಮಾಡಿ ನಂತರ ಅದನ್ನ ಸಚಿವರಿಗೂ ಕೂಡ ತಲುಪಿಸ್ತಾರೆ. ಸಚಿವರು ಆದೇಶವನ್ನ ಕೊಟ್ಟಿದ್ದಾರೆ, ಎರಡು ಆನೆಯನ್ನ ಸೆರೆ ಹಿಡೀರಿ ಅಂತ. ಅದರಂತೆಯೇ Sakrebailu ಆನೆ ಬಿಡಾರದಿಂದ ಕುಮ್ಕಿ ಆನೆಗಳ ಆಗಮನವಾಗುತ್ತೆ. ಆನೆಗಳನ್ನ ಕರೆತಂದು, ಕುಮ್ಕಿ ಆನೆಗಳನ್ನ ಕರೆತಂದು ಸೆರೆ ಹಿಡಿಯುವಂತ ಕಾರ್ಯಾಚರಣೆ ಇಂದಿನಿಂದಲೇ ಅಂದ್ರೆ ಸೋಮವಾರದಿಂದಲೇ ಪ್ರಾರಂಭಿಸುತ್ತಿದ್ದಾರೆ. ಸೊ ಹಾಗಾದ್ರೆ ನಮ್ಮ ಕುಮ್ಕಿ ಆನೆಗಳ ಆಗಮನ ಅಂದ್ರೆ ಸಕ್ರೆಬೈಲ್ ಟೀಮ್ ಆಗಮನ ಕೂಡ ಆಗಲಿದೆ. ನಾಲ್ಕರಿಂದ ಆರು ಆನೆಗಳು ಕೂಡ ಬರುವಂತಹ ಸಾಧ್ಯತೆ ಇದೆ. ಬಾಲಣ್ಣ, ಸೋಮಣ್ಣ, ಬಹದ್ದೂರ್, ಆಮೇಲೆ ಸಾಗರ್, ಹೀಗೆ ಆನೆಗಳು ಕೂಡ ಬರಲಿದೆ. ಕಾದು ನೋಡೋಣ ಯಾವೆಲ್ಲ ಆನೆಗಳು ಬರ್ತವೆ, ಯಾವ ರೀತಿ ಕಾರ್ಯಾಚರಣೆ ನಡೆಯುತ್ತೆ, ಒಂದಾನೆ ಹಿಡಿತಾರ ಅಥವಾ ಎರಡಾನೆ ಹಿಡಿತಾರ ಅಂತ. ನಿರಂತರವಾಗಿ ಈ ಒಂದು Chikkamagaluru ಭಾಗದಲ್ಲಿಯೂ ಕೂಡ ಆನೆಗಳ ಒಂದು ಸಂಚಾರ ಆಗಿರ್ಬೋದು, ಆನೆ ಮಾನವ ಸಂಘರ್ಷ ಎಲ್ಲವೂ ಕೂಡ ಜಾಸ್ತಿ ಆಗ್ತಿದೆ.